ನಮಸ್ಕಾರ, ನನ್ನ ಹೆಸರು ಅನಿತಾ ಅಂತ, ತುಮಕೂರಿಂದ. ನಾನು ಕೂಡ ಮ್ಯಾಮ್ ಪ್ರೋಗ್ರಾಮ್ನ ಜಾಯ್ನ್ ಆಗಿದ್ದೆ. Thank you so much ma'am. It's a very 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 good program. Middle class family ಅಂತಲೇ ಹೇಳ್ಬೋದು. ನಮಗೆ ಒಂದು ನ್ಯೂಟ್ರಿಷನಿಸ್ಟ್ ಹೈರ್ ಮಾಡೋದಾಗ್ಲಿ ಅಥವಾ ಒಂದು ಜಿಮ್ಗೆ ಹೋಗಿ ಮಾರ್ನಿಂಗ್ ವರ್ಕೌಟ್ ಮಾಡೋದು ಇದೆಲ್ಲ ತುಂಬ ಕಷ್ಟ, because I have two small babies. Within this thirty days personal ಆಗಿ ಬೇಜಾನ್ ವಿಷಯಗಳನ್ನ ಕಲ್ತ್ಕೊಂಡೆ. ಈಗ ನನಗೆ ವೆಯ್ಟ್ ಲಾಸ್ ಇಂಪಾರ್ಟೆಂಟ್ ಅನ್ನೋದ್ಕಿಂತ ಮ್ಯಾಮ್ ಕಳಿಸ್ತಾ ಇರೋ ಆ ವಿಡಿಯೋಸ್ ಅಲ್ಲಿ ಶೇರ್ ಮಾಡಿರೋ ಥಿಂಗ್ಸ್ ಅಲ್ಲಿ ರೈಟ್ ವೇ ಅಲ್ಲಿ ರೈಟ್ ವೆಯ್ಟ್ ಲಾಸ್ ಆಗಬೇಕು, ಅದು ನನಗೆ ಕಾನ್ಸೆಪ್ಟ್ ಹೋಗಿದೆ ಚೆನ್ನಾಗಿ. So happy.
Most welcome Anita. ಈ ಥರ್ಟಿ ಡೇ ಪ್ರೋಗ್ರಾಮ್ ಅಡಿಪಾಯನೇ ಇದು. ಮನೆ ಊಟ ಹೊಟ್ಟೆ ತುಂಬ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ನಿಮ್ಮ ಫೇವ್ರೆಟ್ ಫುಡ್ಸ್ನ ಡಯಟಲ್ಲಿ ಹೇಗೆ ಬ್ಯಾಲೆನ್ಸ್ ಮಾಡೋದನ್ನೋದು ಹೇಳ್ಕೊಡ್ತೀವಿ. ನಿಮ್ಮ ಆರೋಗ್ಯದ ಪಯಣ ನನ್ನ ಜೊತೆ ಶುರು ಮಾಡಬೇಕಾ? WhatsApp ಮಾಡಿ, ನಾವೇ ಕನೆಕ್ಟ್ ಆಗ್ತೀವಿ. Thank you.